ನಾನು ಇವತ್ತೇನು ಮಾತಾಡೋದಿಲ್ಲ, ಚುನಾವಣೆ ಆದಮೇಲೆ ಮಾತಾಡ್ತೀನಿ. ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರಿಗೆ ಸಮಾಜದ ಬಗ್ಗೆ ಬದ್ಧತೆ ಇದೆ, ಯಾರು ಸಮಾಜದ ಉದ್ಧಾರಕ್ಕಾಗಿ, ಸಮಾಜದ ಪರಿವರ್ತನೆಗೆ, ರಾಷ್ಟ್ರ ನಿರ್ಮಾಣಕ್ಕೆ ರಾಜಕಾರಣವನ್ನು ಮಾಡ್ತಾರೆ, ಈ ಹೆಸರುಗಳ ಸಮೇತ ಮಾತಾಡ್ತೀನಿ. ಮಾತಾಡೋದಕ್ಕೆ ಕಾಯಿರಿ.
ಅಲ್ಲೇ ನಿಂತ್ಕೊಂಡ ಬಾ, ನಿಂತ್ಕೊಂಡ.
ತಕ್ಕಂತ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವರು ಬೆಂಗಳೂರು ಕ್ಷೇತ್ರದ ಅಭ್ಯರ್ಥಿ ಅಂತ ಘೋಷಣೆ ಆದ ನಂತರ ಇಡೀ ಕ್ಷೇತ್ರದಲ್ಲಿ ಗೆಲುವಿನ ಅಭ್ಯರ್ಥಿ ಅಂತೇಳಿ ಸಂಚಲನವನ್ನು ಮೂಡಿಸಿರ್ತಕ್ಕಂಥ, ಇಡೀ ಕ್ಷೇತ್ರದಲ್ಲ ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಏನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಕರ್ನಾಟಕದ ದುರಾಡಳಿತಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ D K brothers, D K Shivakumar ಸೋಲೋದು ಕಟ್ಟಿಟ್ಟ ಬುತ್ತಿ ಅಂತೇಳಿ ಚರ್ಚೆ ಪ್ರಾರಂಭ ಆಗಿದೆ. ಆ ಪ್ರಾರಂಭಕ್ಕೆ ಮುನ್ನುಡಿ ಅನ್ನೋ ರೀತಿಯಲ್ಲಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸಾವಿರಾರು ಕಾರ್ಯಕರ್ತರು ಡಾಕ್ಟರ್ ಮಂಜುನಾಥ್ ಅವರ ನಾಮಿನೇಷನ್ಗೆ ಬರ್ತಿರೋದು ನೋಡಿದ್ರೆ ಮತ್ತೊಮ್ಮೆ ಮೋದಿ ಎಂಬ ವಾಕ್ಯ ಏನು ರಾಷ್ಟ್ರದಲ್ಲಿ ಚರ್ಚೆ ಆಗ್ತಾ ಇದೆ.
ವಿಕಸಿತ ಭಾರತದ ಅಂಗವಾಗಿ ದೇಶದ ಅಭಿವೃದ್ಧಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ರಾಜ್ಯವನ್ನು ಮಾಡಬೇಕಂತೇಳಿ ಲಕ್ಷಾಂತರ ಕಾರ್ಯಕರ್ತರ ಕನಸೇನಿದೆ, ಆ ಕನಸು ನನಸಾಗುವ ರೀತಿಯಲ್ಲಿ ಇವತ್ತು ಆನೇಕಲ್ ತಾಲೂಕಿನ ಅನೇಕ ಹಿರಿಯರು, ಹಳೆಯ ಕಾರ್ಯಕರ್ತ, ಇಪ್ಪತ್ತೈದು ಮೂವತ್ತು ವರ್ಷಗಳ ಯಾರ ಕಾರ್ಯಕರ್ತ ಭಾರತೀಯ ಜನತಾ ಪಕ್ಷದ ಬೆಳವಣಿಗೆಗಾಗಿ ಗೆಲುವಿಗಾಗಿ ಕೆಲಸವನ್ನು ಮಾಡಿದ್ರು, ಮಂದಹಾಸದಿಂದ ಹೊರಟಿದ್ದಾರೆ. ಆ ಕಾರ್ಯ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ನಾಮಿನೇಷನ್ ಭಾಗವಹಿಸಿ, ಇದು ಶಕ್ತಿ ಪ್ರದರ್ಶನ ಅಲ್ಲ, ಒಬ್ಬ ದೇವದೂತನಿಗೆ ಹೃದಯ ಗೆಲ್ಲುವಂಥ ಒಬ್ಬ ಮಾನವತಾವಾದಿಗೆ ಗೆಲುವಿನ ಬೆಂಬಲವನ್ನು ಯಾವ ರೀತಿ ಕೊಡಬೇಕು ನಾಮಿನೇಷನ್ ಅಂತೇಳಿ ಹೊರಟಿರ್ತಕ್ಕಂಥ ಈ ಕಾರ್ಯಕರ್ತರ ಪಡೆಯನ್ನು ನೋಡಿ ಕಾಂಗ್ರೆಸ್ನವರು ದಿಗ್ಭ್ರಾಂತರಾಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಅಭಿವೃದ್ಧಿ ಕಾರ್ಯಗಳು ಶ್ರೀರಕ್ಷೆ ಆಗ್ತದೆ ಅಂತ ಡಿ ಕೆ ಸುರೇಶ್ ಅವರು ಹೇಳ್ತಾರೆ.
ಯಾವ ಅಭಿವೃದ್ಧಿ ಅಂತ ಹುಡುಕಾಡ್ತಾ ಇದ್ದೀವಿ ನಾವು, ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಾನೆಲ್ಲ ಹುಡುಕಾಡ್ತಾ ಇದ್ದು. ಈ ರಾಜ್ಯದ ಕಾಂಗ್ರೆಸ್ ಶಾಸಕರು ನಿರಾಶ್ರಿತರಾಗಿದ್ರು. ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿ ಎಲ್ಲ ಆಗ್ತದೆ ಅಂತ ದುರ್ಬಿಣಿಯಾಗಿ ಹುಡುಕಾಡ್ತಾ ಇದ್ದಾರೆ. ಅವರ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡೋದಿಲ್ಲ, ಗ್ಯಾರಂಟಿಗಳು ಸಹ ಜನತೆಗೆ ತಲುಪದೇ ಇರೋದ್ರಿಂದ ಕರ್ನಾಟಕದ ಜನತೆ ಗ್ಯಾರಂಟಿಯ ಮೇಲೆ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಮೋದಿಯವರ ವಿಕಸಿತ ಭಾರತ ಸಂಕಲ್ಪಕ್ಕೆ ಮತ್ತೊಮ್ಮೆ ಮೋದಿಯನ್ನ ವ್ಯಾಖ್ಯಾನಕ್ಕೆ ಬೆಂಬಲವನ್ನು ನೀಡಿ ಹೊರಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇವತ್ತು ರಾಮನಗರದ ನಾಮಿನೇಷನ್ಗೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಬಿಜೆಪಿ ಅಧ್ಯಕ್ಷರಂತ ವಿಜಯೇಂದ್ರರವರು ಮತ್ತು ದೇವೇಗೌಡರ ಆಶೀರ್ವಾದ, ಅನೇಕ ಜೆ ಡಿ ಎಸ್ ಕಾರ್ಯಕರ್ತರು ಸಹ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೊರಟಿರೋದು ನೋಡಿದ್ರೆ ಬಹುಶಃ ನನಗೆ ಬಹಳ ಆನಂದ ಆಗ್ತದೆ. ಅನೇಕ ಕಾರ್ಯಕರ್ತರ ದರ್ಶನ ಆಗಿದೆ, ಹಿರಿಯರ ದರ್ಶನ ಆಗಿದೆ. ನಾನು ಹಿರಿಯರ ಜೊತೆಯಲ್ಲಿ ಇರಬೇಕಾಗಿತ್ತು. ನನಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಗೋವಿಂದ ಕಾರಜೋಳ ಅವರು ಇವತ್ತು ನಾಮಿನೇಷನ್ ಸಲ್ಲಿಸ್ತಾ ಇದ್ದಾರೆ. ಆ ಭಾಗದ ಲೋಕಸಭಾ ಸದಸ್ಯನಾಗಿ, ಆ ಭಾಗದಿಂದ ಗೆದ್ದು ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ನನಗೆ ಆ ಬದ್ಧತೆ ಇದೆ. ಗೋವಿಂದ ಕಾರಜೋಳ ನಾಮಿನೇಷನಲ್ಲಿ ಭಾಗವಹಿಸಬೇಕು. ಆದರೆ ನನ್ನ ಎಲ್ಲ ಹೃದಯ ಡಾಕ್ಟರ್ ಮಂಜುನಾಥ್ ಅವರ ಜೊತೆಯಲ್ಲಿದೆ. ನಾಡಿ ಮಂಜುನಾಥ್ ಅವರ ಜೊತೆಯಲ್ಲಿ ನಾಡಿ ಮಿಡಿತಾ ಇದೆ. ಡಾಕ್ಟರ್ ಮಂಜುನಾಥ್ ಅವರ ಗೆಲುವನ್ನ, ಆ ಗೆಲುವಿನಲ್ಲಿ ಯಾವತ್ತು ಭಾಗವಹಿಸ್ತೀನಿ ನಾನು ಅಂತ ಕನಸನ್ನ ಕಾಣ್ತಾ ಇದ್ದೇನೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾದ ಗೆಲ್ಲಿಸಿ ಮತ್ತೊಮ್ಮೆ ಮೋದಿ ವಾಕ್ಯಕ್ಕೆ ಬೆಂಬಲ ನೀಡುವ ನಿಟ್ಟಿನಲ್ಲಿ ನಮ್ಮ ನಡೆ ಇರ್ತದೆ.
ಸರ್, ಆನೇಕಲ್ನಲ್ಲಿ ಆನೇಕಲ್ ಲೀಡ್ ಕೊಡ್ತೀರಾ ಅಂತ ಈ ಬಾರಿ ಆದ್ರೂ?
ಅದಕ್ಕೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಕಳೆದ ವರ್ಷ ಬಿಜೆಪಿ ಸೋತಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ನಾಲ್ಕು ಎಂ ಪಿ ಲೀಡ್ ಕೊಡ್ತೀರಾ ಅಂತ.
ಹಂಡ್ರೆಡ್ ಪರ್ಸೆಂಟ್. ನಾನು ನೋಡಿ ಲೀಡ್ ಕೇಳಬೇಡಿ. ಇಲ್ಲಿ ನಡೀತಕ್ಕಂಥ ಅನೇಕ ನನ್ನ ಹಿರಿಯ ಕಾರ್ಯಕರ್ತರ ಪಕ್ಷವನ್ನು ಕಟ್ಟಿರ್ತಕ್ಕಂಥ ಮಹನೀಯರನ್ನು ನೋಡಿ ಹಂಡ್ರೆಡ್ ಪರ್ಸೆಂಟ್ ಲೀಡ್ ಐವತ್ತು ಸಾವಿರ ಬರ್ತಾರೆ ಅಂತ ಬಂದ್ ಮಾಡ್ಕೊಳ್ಳಿ.
ಸರ್, ಚಿತ್ರದುರ್ಗದಲ್ಲಿ ರಘುಚಂದನ್ ಅವರ ಮನೆ ಒಂದು ಸರ್, ಚಿತ್ರದುರ್ಗದಲ್ಲಿ ಯಾರು ರಘುಚಂದ್ರನ್ ಅವರು ಮಾತಾಡ್ತಾರೆ, ಆನೇಕಲ್ನಲ್ಲಿ ನಾರಾಯಣ ಸ್ವಾಮಿ ಅಭಿವೃದ್ಧಿ ಮಾಡಿದ್ರೆ ಚಿತ್ರದುರ್ಗ ಬಂದು ನಿಲ್ಲಬೇಕಂತ ಅವಶ್ಯಕತೆ ಇರಲಿಲ್ಲ.
ಆ
ಇವತ್ತು ಚಿತ್ರದುರ್ಗ ಯಾವ್ದು ಅಭಿವೃದ್ಧಿ ಒಂದೇ ಮಾಡಿದ್ರೆ ಅದು ಕಾರಜೋಳಕ್ಕೆ ಟಿಕೆಟ್ ಕೊಡಿಸೋದು ಒಂದೇ ಒಂದು ನಾರಾಯಣ ಸ್ವಾಮಿ ಅವರ ಅಭಿವೃದ್ಧಿ ಅಂತ ರಘುಚಂದ್ರನ್ ಅವರು ಒಂದು ವಾಗ್ದಾನ ಹೇಳ್ತಾರೆ. ಸದ್ಯ ನಿಮ್ಮ ಪಕ್ಷದಲ್ಲಿ ಬಿಜೆಪಿ ಅವರು ಅವರ ಮಗ ಆಗಿರುವಂತವ್ರು.
ನಾನು ಇವತ್ತೇನು ಮಾತಾಡೋದಿಲ್ಲ, ಚುನಾವಣೆ ಆದ್ಮೇಲೆ ಮಾತಾಡ್ತೀನಿ. ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರಿಗೆ ಸಮಾಜದ ಬಗ್ಗೆ ಬದ್ಧತೆ ಇದೆ, ಯಾರು ಸಮಾಜದ ಉದ್ಧಾರಕ್ಕಾಗಿ, ಸಮಾಜದ ಪರಿವರ್ತನೆಗೆ, ರಾಷ್ಟ್ರ ನಿರ್ಮಾಣಕ್ಕೆ ರಾಜಕಾರಣವನ್ನು ಮಾಡ್ತಾರೆ, ಈ ಹೆಸರುಗಳ ಸಮೇತ ಮಾತಾಡ್ತೀನಿ. ಮಾತಾಡೋದಕ್ಕೆ ಕಾಯ್.